ಒಬ್ಬೊಬ್ಬರ ಭಾಗ್ಯ ಒಂದೊಂದು ಬಗೆ. ಈ ಪ್ರಸನ್ನನ ಪ್ರಾರಬ್ಧ ಹೀಗೆ. ಹೊಟ್ಟೆಪಾಡಿಗಾಗಿ ಪರವೂರಿಗೆ ಓಡಾಡಬೇಕಾಗಿದೆ. ಆದರೆ ಹಾಗೆಯೇ ಅವನು ತನ್ನ ಸಂಸಾರದ ಯೋಗಕ್ಷೇಮವನ್ನು ಸ್ವಲ್ಪ ನೋಡಿಕೊಳ್ಳುವಂತೆ ಶ್ರೀಮಾತೆಯವರಿಗೆ ಹೇಳುತ್ತಾನಲ್ಲ, ಏನಾಶ್ಚರ್ಯ! ಶ್ರೀಮಾತೆಯವರಾದರೂ ಗಟ್ಟಿಮುಟ್ಟಾಗಿದ್ದಾರೆಯೇ ಅಥವಾ ಅವರಿಗೆ ಈಗಿರುವ ಕೆಲಸ ಜವಾಬ್ದಾರಿ ಕಡಿಮೆಯೇ? ಅವರಿಗಾಗಲೇ 66 ವರ್ಷವಾಗಿದೆ. ಈ ಮರ್ತ್ಯ ಭೂಮಿಯಲ್ಲಿ ಅವರು ಬದುಕಿರುವುದು ಇನ್ನೆರಡೇ ವರ್ಷ. ಅಲ್ಲದೆ ಅವರು ಮಂತ್ರದೀಕ್ಷಾ ಗುರುಗಳು. ಆದ್ದರಿಂದ ತಮ್ಮ ಅಸಂಖ್ಯಾತ ಶಿಷ್ಯರ ಯೋಗಕ್ಷೇಮದ ಕಡೆಗೆ ಗಮನ ಕೊಡಬೇಕಾಗಿದೆ. ಹೀಗಿರುವಾಗ ಈ ಪ್ರಸನ್ನ ಬಂದು ತನ್ನ ಸಂಸಾರದ ಯೋಗಕ್ಷೇಮವನ್ನು ನೋಡಿಕೊಳ್ಳುವಂತೆ ಕೇಳಿಕೊಳ್ಳುತ್ತಿದ್ದಾನೆ. ಅಷ್ಟಲ್ಲದೆ ತನ್ನ ತಮ್ಮ ಕಾಳಿಯ ಅನುಕೂಲವನ್ನು ಕಂಡು ಕಂಡು ಕರುಬುತ್ತಿದ್ದಾನೆ. ಅವನು ತನ್ನ ಬಗ್ಗೆ ಆಡಿದ ಮಾತು ಕಾಳಿ ಮಾವನ ಕಿವಿಗೂ ತಲುಪಿತು. ಜಗಳದಲ್ಲಿ ಅವನೇನು ಕಡಿಮೆಯೇ? ಸರಿ, ಅಣ್ಣ ಪ್ರಸನ್ನನ ತರಾಟೆಗೆ ತೆಗೆದುಕೊಂಡು ತಾನೂ ಅವನನ್ನು ಅಂದ, ಅಕ್ಕನ ಹತ್ತಿರ ಹಣ ಗಿಟ್ಟಿಸಿಕೊಳ್ಳುವುದಕ್ಕೋಸ್ಕರ ಕುಯಿಂಗುಡುತ್ತಿದ್ದಾನೆ ಎಂದು. ಅಣ್ಣ ತಮ್ಮ ಜಗಳಗಳು ಹೆಂಗಿರ್ತವೆ ನೋಡ್ರಿ. ಅವನೊಂದು ಹೇಳಿದ್ರೆ ಇವನು ಒಂದು. ಮತ್ತೆ ಈಗೆಲ್ಲನ ಶ್ರೀಮಾತರಿಗೆ ಏನಾಗಿದೆ, ಸ್ವಲ್ಪ ಏಜ್, ಈಗೆಲ್ಲ 67 ವರ್ಷ ಅವ್ರಿಗೆ, ಇನ್ನೆರಡೇ ವರ್ಷ ಅವ್ರದ್ದು ಜೀವಿತಾವಧಿ ಇರೋದು.
66.
ಅದರಲ್ಲೇ ಎಷ್ಟು ತಮ್ಮ ಇನ್ನು ಕೆಲಸ ಐತೆ ಅದನ್ನೆಲ್ಲ ಮುಗಿಸ್ಕೋಬೇಕಾಗಿದೆ. ರಾಮಕೃಷ್ಣರವ್ರಿಗೆ ಏನೇನು ಜವಾಬ್ದಾರಿ ಬಿಟ್ಟು ಹೋಗಿದ್ದಾರೆ ಅದನ್ನೆಲ್ಲ ಮಾಡಬೇಕಾಗಿದೆ.
66 ವರ್ಷ ಹೇಳಿದ್ನಲ್ಲ, 46.
ಅನ್ನಿಸ್ಬೇಕು ಈ ಸಂಸಾರದೆಲ್ಲ ರಾಮಕೃಷ್ಣರು ಬಿಟ್ಟೋಗಿರೋ ಕೆಲಸ, ಇವ್ರ ಮೇಲೆ ಏನೇನು ಜವಾಬ್ದಾರಿ ಇಟ್ಟಿದಾರೋ ತನ್ನ ಶಿಷ್ಯಂದ್ರನ ಯೋಗಕ್ಷೇಮನೆಲ್ಲ ನೋಡ್ಕೊಂಡು ಅವ್ರನ್ನ ಮೇಲೆತ್ತೋ ಕೆಲಸ. ಈ ಸಂಸಾರದ ಕೆಲಸಕ್ಕೇನು ಬಿಟ್ಟೋಗಿಲ್ಲ ಶ್ರೀರಾಮಕೃಷ್ಣದ ಇವ್ರಿಗೆ. ಇವ್ರ ತಮ್ಮಂದ್ರುಗಳಿಗೆಲ್ಲ ಏನು, ನಮ್ಮಕ್ಕ ನಮಗಾಗಿನೇ ಮಾಡ್ತಿದ್ದಾಳೆ ಎಲ್ಲ, ಇನ್ನೂ ಮಾಡು, ಹೆಚ್ಚು ಮಾಡು, ಅವ್ರನ್ನ ಕಡಿಮೆ ಮಾಡ್ಕೊಂತೀನಿ, ನನ್ನ ಯಾಕೆ ಜಾಸ್ತಿ ನೋಡ್ಕೊಂತೀನಿ, ಈ ಥರ ಅವ್ರ ಭಾವನೆಗಳು. ಶ್ರೀಮಾತರಿಗೆ ಅದು ಯಾವುದೂ ಬೇಕಿಲ್ಲ ಇನ್ಮೇಲೆ. ಈಗಲೇ ನಂದು ಅವಧಿ ಹತ್ರ ಬಂತು, ಅವ್ರಿಗೆಲ್ಲ ಗೊತ್ತಾಗ್ತೈತೆ ಅವ್ರಿಗೆಲ್ಲನ, ನಾನಿನ್ನ ಬಿಟ್ಟು ಹೋದ ಹತ್ರ ಬಂತು, ನನ್ನ ಜವಾಬ್ದಾರಿನೆಲ್ಲ ನಾನು ಮುಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು.